ಕೋಗಿಲೆ ಕೂಗ್ತಾ ಇತ್ತು, ಅದಕ್ಕೆ ಕೂಗು ನಿಮಗೆ ಅದ್ರ ಆವಾಜ್ ಕೇಳಿಸೋಣ ಕೂಗು ಕೂಗು ಅಂತ ಇದೆ. ಬೆಳಿಗ್ಗೆ ಬೆಳಿಗ್ಗೆ ಶುಭೋದಯ ಅದ ಹೇಳಿ ಅಂತ ಬಂದೆ. ನಾನು ಬಂದಮೇಲೆ ಅದು ಯಾಕೋ ಹಾಡೋಣ ಅನ್ನೋದು ಬಂದ್ ಮಾಡಿಬಿಡ್ತದ ನೋಡಿ. ಯಾವುದು ದೂರ ಗಿಡ್ಡ ಕೂತ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಡ್ತಾ ಇದ್ದೀರಾ, ಎಷ್ಟೊಂದು ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಾ, ಭಾಳಷ್ಟು ವ್ಯೂಸ್ ಆಗ್ತಾ ಇದ್ದಾವೆ. ಇದೆಲ್ಲ ನಿಮ್ಮಿಂದನ. ನೋಡಿ ಕೂಗ್ತಾ ಇದೆ ಅಲ್ಲಿ ಕೋಗಿಲೆ. ನಿಮ್ಮ ಜೊತೆ ನನಗೆ ಮಾತಾಡೋಕ್ಕೂ ಕೊಡ್ತಾ ಇಲ್ಲ ನೋಡಿ. ಹಾಂ, ಕೇಳಿಸ್ಕೊಳ್ರಿ. ಅದೇ ಇವತ್ತಿನ ಲಾಗ್ ಒಳಗೆ ಏನೇನಾಗ್ತದೆ ನೋಡ್ಕೊಂಡು ಬರೋಣ ಬರ್ರಿ ನನ್ನ ಜೊತೆ. ನೋಡಿ, ನಾನು ಇವ್ರ ಜೊತೆ ಇವತ್ತು ವಾಕಿಂಗ್ ಮಾಡಿ ಬಂದಿದ್ದೀನಿ. ಹಾಂ, ನನ್ನ ಜೊತೆ ಯಾವಾಗ ವಾಕಿಂಗ್ ಬರ್ತಿ, ನನ್ನ ಜೊತೆ ಯಾವಾಗ ವಾಕಿಂಗ್ ಬರ್ತಿ, ಯಾವಾಗ ಮಾಡ್ತಿ, ನಿನ್ಗೆ ಯಾವಾಗ ಟೈಮ್ ಸಿಗ್ತೈತೆ ಅಂತಂದರು. ಇವ್ರಿಗಾದರೂ ಯಾಕೆ ಬೇಜಾರು ಮಾಡೋದು, ಮತ್ತು ಒಂದು ಸ್ವಲ್ಪ ವಾಕಿಂಗ್ ಮಾಡೋಣ ಅಂತ ಹೇಳಿ ಇವ್ರ ಜೊತೆ ವಾಕಿಂಗ್ ಮಾಡಿ ಮತ್ತೀಗ ರೆಡಿ ಆಗ್ರಿ ಅಂತ ಹೇಳಿ ಇವ್ರಿಗೆ ಆಫೀಸ್ ಕಳಿಸ್ಕೊಡ್ತಾ ಇದ್ದೀನಿ ಎಲೆಕ್ಷನ್ ಡ್ಯೂಟಿಗೆ.
ಈಗ ನಾವು ವಾಕಿಂಗ್ ಮಾಡ್ಲಿಕ್ಕೆ ಅರ್ಧ ಗಂಟೆ ಮೇಲೆ ಆಯಿತು, ನೀ ಈಗ ಬಂದಿದ್ದೆ ಏನು ವಾಕಿಂಗ್ ಮುಗಿಯೋ ಟೈಮ್ದಾಗ.
ಚಲೋ, ಅಷ್ಟಾದರೂ ವಾಕಿಂಗ್ ಬಂದೇನಲ್ಲ, ಖುಷಿ ಪಡ್ಬೇಕು ನೀವು. ಹಾಂ,
ಸರಿ ಆಯ್ತು, ಹಿಂಗೆ ದಿವಸ ಬರ್ತಾಯಿರು.
ಅಷ್ಟ ಒಂದು ಹತ್ತು ನಿಮಿಷ ಆದರೂ ಬಂದೇನಿಲ್ಲ.
ಹ್ಞೂ.
ಇವತ್ತು ಹತ್ತು ನಿಮಿಷ ಬರ್ತೀನಿ, ನಾಳೆ ಹದಿನೈದು ನಿಮಿಷ, ನಾಡಿದ್ದು ಮತ್ತು ಹಿಂಗೆ ಜಾಸ್ತಿ ಜಾಸ್ತಿ ಮಾಡ್ಕೊತ ಹೋಗ್ತೀನಿ.
Good morning Neha ji.
किती दिवसानंतर तुला भेटायचं, चेहरा क- केवढं. हां, कशी आहेस?
मी बरी आहे बघा, तुम्ही कसे आहे?
हाय, बरं आहे. ते फुलं वेगळंच व्हालेत नाही?
कुठले?
ह्याला ते शोचं फुलं, ते रेड रेड.
हे?
हां.
होय, हे मी ऑफिस मधनं घेऊन आले होते.
होय, तुला पण लय आवड आहे नाही झाडांचं, आणि पप्पाला पण आहे.
कटिंग केलं होतं त्यांनी.
हां हां मी तेच परवा बघितलो आणि मी म्हणालो हे काय वेगळंच आहे की फ्लावर आहे म्हणून ना.
तो तिथनं घेऊन आले.
छान वाटायला बघ ते.
तुमचं काय चाललंय?
हाय हो, बरं आहे आमचं हे.
मग व्हिडिओ करायचा, लॉक करायचं, सोडायचं.
त्यांनी दोघं कुठे आहेत?
ते आहे तर शरण गेलाय कॉलेजला आणि समृद्धी आहे, तिचं जरा वेळ करून आहे.
हा हा आणि तुमचं चहा नाश्ता?
आले. आता करायचं.
बरं आहे ते.
Okay, take care.
Okay, bye.
Bye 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 bye, good day.
Okay, bye. ಗಡಿಬಿಡಿಯ ಇರುವೆಗಳೇ ಸಾಲಾಗಿ ಬನ್ನಿರಿ, ಒಬ್ಬೊಬ್ಬರಾಗಿ ಹೆಸರು ಹೇಳಿ ಹೋಗಿರಿ. ನಿಂಗೆ ಯಾಕೋ ನೋಡಿ ಹಾಡ ಅನ್ಬೇಕು ಅನ್ಸಿದ್ದು ನಂಗೆ, ಅದಕ್ಕೆ ನಿನ್ನ ಕಡೆ ಬಂದೆ. ಹಾಂ, ನೀ ಏನು ಹಾಕೊಂಡು ಕೂತಿ ಇವತ್ತು ಕಿವ್ಯಾಗ? ಇದೊಂದು ಬೇರೆ ಹೊಸ ಟೈಪ್ ಏನೋ ತೆಗ್ದಿಲ್ಲ ಆಟ. ಆಯ್ತು ಬಾ, ತಿಂಡಿ ಅದು ಮಾಡು ಬಾ.
ಮಂಜುಳಾ, ಆಯ್ತೇನಿಲ್ಲ ಇನ್ನೂ ಎಷ್ಟು ಮಾಡ್ಕೊ ಕೂತಿದ್ದಿಲ್ಲ?
ಹಾಂ ಅಮ್ಮ. ಆಯ್ತಮ್ಮ, ಇನ್ನೂ ಸ್ವಲ್ಪ ಐತಿ.
ಹ್ಞೂ
ಇವತ್ತು ಖುಷಿಯಾಗಿದ್ದೀರಲ್ಲಮ್ಮ ಸರ್ ಜೊತೆ ವಾಕಿಂಗ್.
ನಾನು ದಿನಾಲೂ ಖುಷಿಯಾಗಿರ್ತೀನಿ. ಮತ್ತು ಇವತ್ತು ವಾಕಿಂಗ್ ಮಾಡೋಕೆ ನಂಗೆ ಸಿಕ್ತಲ್ಲ, ಅದಕ್ಕೆ ಮತ್ತೆ ಭಾಳ ಖುಷಿಯಾಗೇನಿ.
ಹಾನಮ್ಮ.
ಅವ್ರ ಜೊತೆ ಒಂದು ಹತ್ತು ನಿಮಿಷ ಮಾತಾಡ್ಕೋತ ವಾಕಿಂಗ್ ಮಾಡೋ ಖುಷಿನೇ ಬೇರೆ ಇರ್ತದೆ.
ಹಾಂ, ಅದಕ್ಕೆ ಅಮ್ಮ. ಹಾನಮ್ಮ. ಹಾನಮ್ಮ.
ಅದಕ್ಕೆ ಮತ್ತು ನೀನು ಚಪಾತಿ ಮಾಡತ್ತಿದ್ದೆ, ಮತ್ತು ಇವರು ಹೇಳೇ ಬಿಟ್ಟಾರ, ಇಬ್ಬರು ಮಾತಾಡ್ಸ್ಕೊಂಡು ನಿಲ್ಬೇಡ್ರಿ ಇಲ್ಲಿ ಅಂತ.
ಹಾನಮ್ಮ. ಹಾನಮ್ಮ. ಹಾನಮ್ಮ.
ಮತ್ತು ಅವ್ರ ಜೊತೆ ಮಾತಾಡಿದ್ರೆ ಸಾವಕಾಶ ಹೊರಗಡೆ ನಡೀತದ.
ಹಾನಮ್ಮ.
ಅದಕ್ಕೆ ಹೊರಗಡೆ ಮತ್ತು ಸಮೂನು ಅಭ್ಯಾಸ ಮಾಡತ್ತಾಳ ಅಂತಲೇ ಮತ್ತು ಅವ್ರ ಜೊತೆ ಮಾತಾಡೋಕೆ ಹೊರಗಡೆನೇ ಹೋದೆ, ಮಾತಾಡಿ ವಾಕಿಂಗ್ ಮಾಡಿ ಬಂದ್ವಿ.
ಹಾನಮ್ಮ. ಹಾನಮ್ಮ. ಹಾಂ, ಚಲೋ ಆತಮ್ಮ.
ಓಕೆಮ್ಮ.
ಖುಷಿಯಾಗಿರಮ್ಮ ಹಿಂಗೆ ಯಾವಾಗಲೂ.
ಹಾಂ, ಓಕೆಮ್ಮ.
ಹಾಂ.
ಇವ್ರದ್ದು ಅಡುಗೆ ಮನೆ ಒಳಗೆ ಏನು ಕೆಲಸ ಅದ ನೋಡಿ, ಇಲ್ಲಿ ಬಂದಿದ್ದಾರೆ ನನ್ನ ಕಡೆ ವಾಕಿಂಗ್ ಮಾಡಿದಾರೆ, ಆರಾಮ್ ಸ್ವಲ್ಪ ಕುಡ್ರೋದು ಬಿಟ್ಟು ಇಲ್ಲಿ ಬರ್ತಾರೆ, ಏನೋ ಒಂದು ಕೆಲಸ ತೊಗೊಂಬರ್ತಾರೆ, ಇಲ್ಲಿ ಮಾಡ್ಕೋತ ನಿಲ್ತಾರೆ. ಏನು ಮಾಡ್ತಾ ಇದ್ದಾರೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ?
ಹಂಗಲ್ಲ ತೊಗೊಳೋದು
ಹ್ಞೂ
ಕಾಣ್ತಲ್ಲ.
ತಗೊಳ್ಳ. ಹಾಂ ಹಾಂ, ಕರೆಕ್ಟ್ ಕರೆಕ್ಟ್. ನೋಡ್ರಿ ಹೆಂಗೆ ಕಲಿಸ್ಕೊಡ್ತಾ ಇದ್ದಾರೆ. ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ನಾ ವಿಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಮೊಬೈಲ್ ಹಿಡಿದು ಗೊತ್ತಿಲ್ಲದವಳ ಕೈಯಾಗ ಮೊಬೈಲ್ ಬಂದೈತಿ. ಏನು ಮಾಡೋದು ಹೇಳಿ ಈಗ, ಹೆಂಗೆ ಮಾಡೋದು ಏನು ಮಾಡೋದು ಗೊತ್ತಾಗಲ್ಲ. ಯಾವ ಸೈಡ್ದಿಂದ ಕ್ಲಿಯರ್ ಬರ್ತದೆ, ಯಾವ ಸೈಡ್ ಏನು ಬರ್ತದೆ.
ನೋಡಿ, ಈಗಿನ ಪಪ್ಪಾಯಿ ಮತ್ತು ಮೊದಲಿನ ಪಪ್ಪಾಯಿ ಭಾಳ ಫರ್ಕ್ ಅದ.
ಹೌದ್ರಿಪ್ಪ, ನನಗೆ ಮೊದ್ಲಿನ ಪಪ್ಪಾಯನ ಭಾಳ ಇಷ್ಟ ಆಯ್ತು. ಜವಾರಿ ಅದ ಭಾಳ ಟೇಸ್ಟ್ ಇರ್ತದಲ್ಲ
ಹಂಗೆ ಹಂಗಿದ್ರೆ ಅಲ್ಲೇ ಎಲ್ ಜಿ ಬಂದ್ ಮಾಡ್ಕೋಬೇಕು.
ರೀ.
ಹ್ಞೂ
ನಾವು ಗಿಡ ಹಚ್ಚಿದ್ರು ಜವಾರಿನ ಹಚ್ಚೋಣಪ್ಪ ರೀ.
ಹ್ಞೂ ಹೇಳಿ.
ಯಾಕೆ ನಿಮ್ಗೆ ಹಿಂಗೆ ಆಸರೆಯಾಗಿ ನಿಲ್ತೀನಿ ನಾ ಬಂದು ನಿಮ್ಮ ಕಡೆ ಹಿಂಗೆ?
ಆಸರೆ ಇಲ್ಲ.
ಹಾಂ,
ಏನಂತಾರೆ,
ಆ ಬೆಕ್ಕಿನ ಮರಿ ನಾಯಿ ಮರಿ ಮಾಡಿದಂಗೆ ಹಿಂಗೆ ನಿಮ್ಮ ಜೊತೆನೇ ಹಿಂಗೆ ಅಂಟ್ಕೊಂಡು ನಿಂತಿರ್ತೀನಿ ಯಾಕಂತ?
ನಾವಿಬ್ಬರು ಗಂಡ ಹೆಂಡತಿ ದೇವ್ರ ಪ್ರೀತಿಯಿಂದ
ಯಾರು ಹೇಳಿದ್ರು ಪ್ರೀತಿಯಿಂದ ಅಂತ?
ನೋಡಿದವರೆಲ್ಲ ಹೇಳ್ತಾರಲ್ಲ.
ಆಯ್ತು ಒಳ್ಳೆ ಪಪ್ಪಾಯ ತಿನ್ನೋಣ.
ಹ್ಞೂ ಎಷ್ಟಾಗಿ ಬೆಸಗಾಗಿದೆ.
ಬಿಸಿನೇ ಇರ್ತೀನಲ್ಲ ನಾ ಯಾವಾಗಲೂ, ನಿಮ್ಮಂಗೇನು ಕೂಲ್ ಇರ್ತೀನ?
ಮೊದಲು ಕೋಳಿ ಪಡಿ ಅನ್ನಕ್ಕೆ ಕೊಡಲ್ಲ ನೀವು.
ಸುಮ್ಮನಿರ್ತೀರಾ? ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಕೂಡಲೇ ಕಿರಿಕಿರಿ ಚಾಲು ಮಾಡಿದ್ರಿ ನೋಡ್ರಿ. ಏನಂತ ಇದ್ದಾರೆ ನಂಗೆ, ನಾ ಹಂಗೆ ಕಾಣಿಸ್ತೀನ? ಹಾಂ, ಹಶು ಹೋಗಿದ್ದು ನಡ್ರಿ, ತಿಂಡಿ ಮಾಡೋಣ.
ಹ್ಞೂ ಸರಿ, ತೊಗೊಂಬ ಬಿಸಿ ಬಿಸಿ ತೊಗೊಂಬರ ಕಾಯಿಪಲ್ಲೆ
ಹಾಂ ಹ್ಞೂ ಏನು ತಗೊಳ್ಳಿ ಕಾಯಿಪಲ್ಲೆ? ಹಾಂ,
ಮೂಗು ಬೇಳೆ.
ನೋಡ್ರಿ ಮೂಗ್ಬ್ಯಾಳಿ ಅಂತ ಇದ್ದಾರೆ ನೋಡಿ. ಇದಕ್ಕೆ ಇದಕ್ಕೆ ಮೂಗ್ಬ್ಯಾಳಿನ ಇದು ನೀವೇ ಹೇಳ್ರಿ, ಇದು ಮೂಗ್ಬ್ಯಾಳಿ. ಹೆಸ್ರು ಕಾಳು ಇಲ್ಲಿ ನೋಡಿ, ಹೆಸ್ರು ಕಾಳು ಸಾ ಪಲ್ಯ ಮಾಡಿದ್ದೀನಿ. ಸಮೃದ್ಧಿಗೆ ಏನಂದ್ಲು, ಅಮ್ಮ ನನಗೆ ಜಾಸ್ತಿ ರಸ ಮಾಡಿ ಮಾಡಮ್ಮ ಅಂತ ಅಂತಲೇ. ಇಲ್ಲಿ ನೋಡಿ ಎಷ್ಟೊಂದು ರಸ ಮಾಡಿಟ್ಟಿದ್ದೀನಿ. ಕಾಣಿಸ್ತಾ ಇದೆ? ಯಾವ ಥರ ವಿಡಿಯೋ ಮಾಡ್ತಾಯಿದ್ದೀನಪ್ಪ, ಏನಿದೆ ನೀವು ಹೆಂಗೆ ನೋಡೋರು ಎಲ್ಲರೂ. ನೋಡಿ ಕಾಣಿಸ್ತಾ ನಿಮ್ಗೆ? ಆ ಗುಲಾಬಿ ಹೂವಿನ ಗಿಡನೂ ಅದ ಇದ್ರೊಳಗೆ ಎಷ್ಟು ಗ್ಯಾಸ್ ಹತ್ರ ಅಂಟ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಪಕ್ಕದಲ್ಲೇ ಅದ, ಎಷ್ಟು ಇಷ್ಟ ಇರ್ಬೋದು ಏನು ಹೂವು ಅಂದ್ರೆ ಗಿಡ ಅಂತಂದ್ರೆ. ಯಾಕಂದ್ರೆ ಏಕ್ದಮ್ ಹ್ಞೂ ಅಲ್ಲಿ ಇಡೋಣ.
ಬರ್ತೀನಿ ಮಾಡೋಣ, ಹಶು ಆಗೈತಿ. ಬಚ್ಚಿ ಹೇಳ, ತಿಂಡಿ ಮಾಡೋ ನಡಿ, ಹಶು ಆಗೈತಿ. ನಿನಗಂತೂ ಹಶು ಆಗೋದಿಲ್ಲ, ನಮಗೆ ಹಶು ಆಗೈತಿ. ಊಟ ಮಾಡೋನು ನಡೀರಿ. ನೋಡಿ, ಊಟ ಮಾಡೋ ನಡೀರಿ ಅನ್ನತ್ತೀನಿ, ತಿಂಡಿ ಮಾಡೋ ನಡೀರಿ. ಓಕೆ ಬಾ. ನಂದು ಲಾಗ್ ನೋಡ್ಕೋತ ತಿಂಡಿ ಮಾಡ್ಕೋತ ಹೆಂಗೆ ಕೂತಿದಾರೆ ನೋಡಿ ಮನೆಯವ್ರು. ಇಲ್ಲಿ ಕಾಣಿಸ್ತಾ ಇದೆ ಲಾಗ್? ಇಲ್ಲ ತೋರಿಸ್ತೀರಾ ಫೋನ?
ತೆಗೆದು ಕೊಡು ಸರಿಯಾಗಿ. ಎಲ್ಲ ತಗೊಂಡಿಯಲ್ಲ ನೆನಪ್ಲೆ?
ರೀ ಮೊಬೈಲ್ ತಗೋ.
ಹಾಂ.
ಓಕೆ ಬಾಯ್, ಸಾವಕಾಶ ಹೋಗ್ರಿ.
ಇಲ್ಲಿ ನೋಡಿ, ಅವ್ರದ್ದು ತಿಂಡಿ ವಿಡಿಯೋ ಬಂದ ತಕ್ಷಣ ಅವ್ರಿಗೆ ತಿಂಡಿ ಬೇಕು. ನಾ ತಿಂಡಿ ಮಾಡ್ಕೋತ ವಿಡಿಯೋ ನೋಡ್ತೀನಿ, ತಿಂಡಿ ಆಯಿತು ತಿಂಡಿ ಆಯಿತು ಅಂತಾರೆ. ಇಲ್ಲಿ ಕುಂತಿರ್ತಾರೆ, ವಿಡಿಯೋ ಇವಾಗ ನೋಡ್ತಾರೆ ನೋಡಿ ಇವ್ರು. ಹಾಂ
ಅಪ್ಪ ಸಮೂಹ ಬಿಡಾಕ ಹೋಗ್ಯಾರ.
ಹ್ಞೂ
ರೆಡಿ ಬಾ.
ಹ್ಞೂ
ಸಮೂಹ ಬಿಟ್ಟು ಬಂದ್ರ ಮತ್ತು ಟೈಮ್ ಕರೆಕ್ಟ್ ಆಯಿತು.
ನಂಗೆ
ಚಲೋ ಆಗೈತಲ್ಲ ಚಪಾತಿ. ಹ್ಞೂ
ಎಂಟು ಗಂಟೆ ಕ್ಲಾಸ್ ಎಲ್ಲ ಅವ್ರದ್ದು.
ಹ್ಞೂ, ಬಾರಮ್ಮ, ತಿಂಡಿ ಮಾಡ್ಬಾ,
ಇದು ಗಾಡಿ ಚಾಲು ಅದ ಸ್ಟ್ಯಾಂಡ.
ತಿಂಡಿ ಮಾಡಮ್ಮ.
ಹ್ಞೂ ನಾನು ಒಂದು ತುತ್ತು ತಿನ್ನಿಸ್ತೀನಿ, ನಾನು ಒಂದು ತುತ್ತು ತಿನ್ನಿಸ್ತೀನಿ. ಓಕೆ.
ಮದುವೆ ಮಾಡಿದ ಮಾಡತ್ತಿಲ್ಲ.
ದಿನಾಲೂ ನನ್ನ ಮದ್ವಿನ.
ಹ್ಞೂ, ಮದುವೆ ಮಾಡಿಸ್ತಾರಲ್ಲ ಅದು ತಿನಿಸಂಗೆ ಮಾಡಿ ದಬಾಕ ತಾವು ತಿಂದು ಬಿಡ್ತಾರೆ.
ಹ್ಞೂ ಸರಿ, ರುಚಿ ಅನ್ಸತೈತೆ ನಿಮ್ಮ ಕೈಲಿ ಇನ್ನೊಂದು ತುತ್ತು ತಿನ್ನಿಸ್ರಿ.
ಹ್ಞೂ.
ಹ್ಞೂ ಮಂಜುಳಾ, ಚಪಾತಿ ಮಸ್ತ್ ಆಗ್ಯಾವ.
ಹಾ ಅಮ್ಮ. ಹಾನಮ್ಮ.
ಹ್ಞೂ
ಹೂವು ಹಾಕ್ತೀನಿ.
ಹ್ಞೂ.
ಈ ಹೂ
ನಿನ್ನೆ ಮನೆಯವರು ಹೂ ಹಾಕಿದ್ರು ಯಜಮಾನ್ರು, ಮತ್ತು ಇವತ್ತು ನೀ ಹಾಕತಿ.
ಮನೆ ಮನೆ ಮಗಳು.
ಮನೆ ಮಗಳ ಅಮ್ಮನ್.
ಈ ಹೂ ಈ ಹೂವು ಹೇಗೆ ನಗ್ತಾ ಇರ್ತೈತಿ, ಹಿಂಗೆ ನಗ್ ನಗ್ತಾ ಇರಮ್ಮ. ಯಾವಾಗಲೂ ಇದೇ ಥರ ಖುಷಿಯಾಗಿರು.
ಹಾಂ ಎಲ್ಲ. ಹಾಂ ಆಯ್ತಮ್ಮ, ಆಯ್ತು ಆಯ್ತು, ಓಕೆಮ್ಮ, thank you. ನೀನು ಹಾಕು ಹೂವು.
ಹಾನಮ್ಮ.
ಇನ್ನೂ ಆತೇನಿಲ್ಲ ಅಭ್ಯಾಸ. ಹ್ಞೂ
ಈ ಎಕ್ಸಾಮ್ ಬರತ್ತವ, ಅದಕ್ಕೆ ಭಾಳ.
ಭಾಳ ಓದೋದೈತೆ. ಹಿಂಗೆ ಹಿಂಗಾದ್ರೆ ಈ ಬೇಸಿ ಬೇಸಿಗೆ ಕಾಲ ಒಳಗೆ. ಹ್ಞೂ
ಈ ಒಂದು ಗ್ಲಾಸ್ ನೀರು ಕೈಯಾಗಿಂದ ತಂದು ಕೊಟ್ಟಂದ್ರೆ ಎಲ್ಲ ಕರೆಕ್ಟ್.
ನನ್ನ ಕೈಯಾಗಿಂದ ಒಂದು ಗ್ಲಾಸ್ ನೀರು ತಂದು ಕೊಟ್ಟೆ ಅಂದ್ರೆ ಎಲ್ಲ ಕರೆಕ್ಟ್ ಆಗ್ತೈತಿ. ಹಿಂಗಿರ್ತಾರೆ ನೋಡಿ ಇವರು. ಅಮ್ಮ ಅಂತಂದ್ರೆ ಕೈಯಾಗ ನೀರು ತಂದು ಕೊಡೋದು.
ನಾನು ನಿನ್ ತಂದು ಕೊಡ್ತೇನೆ ಅಷ್ಟೇ, ನೋವು ಮಾಡಲ್ದೆ.
ಓ ನೋಡಿದ್ರ ಯಾರು ತಂದು ಕೊಡ್ತಾರೆ? ದಿನಾಲೂ ನೀವೇ ನೋಡ್ತಾ ಇದ್ದೀರಲ್ಲ.
ವಿಡಿಯೋ ಯಾರು ಮಾಡ್ತಾರೆ, ಅವ್ರು ಏನು ತೋರಿಸ್ತಾರೆ ಅದೇ ನೋಡೋದು. ನನ್ನ ಟೈಮ್ ವೇಸ್ಟ್ ಮಾಡಬೇಡ್ರಿ, ಸಾಕು ಈಗ.
ಓ ಇಲ್ಲಿ ನೋಡಿ, ಆತು ನೋಡಿ ಜಗಳ. ಇಲ್ಲಿ ನೋಡಿ, ಗುಬ್ಬಿ ಇವತ್ತು ಲೇಟ್ ಮಾಡಿ ಕಾಲೇಜಿಗೆ ಹೋಗ್ತಾ ಇದ್ದಾಳ. ಇಲ್ಲಿ ನೋಡಿ, ಟೈಮ್ ಹತ್ತುವರೆ ಆಗದ. ಲೇಟ್ ಮಾಡಿ ಕಾಲೇಜ್ ಐತಂತ ಗುಬ್ಬಿದ. ನನಗೆ ಒಳ್ಳೆ ಟೈಮ್ ಪಾಸ್ ಆಗತೈತಿ. ಮ್ಯಾಲೆ ಚಿನ್ನು ಕಡೆ ಹೋಗಿ ಬರೋಣ ನಡೀರಿ. ಅವ್ರ ಸಲುವಾಗಿ ಸ್ವಲ್ಪ ಮಜ್ಜಿಗೆ ತೊಗೊಂಡಿದ್ದೀನಿ, ಕೊಟ್ಟು ಬರೋಣ. ಅವ್ರಿಗೇನು ನಂಗೆ ಬಿಟ್ಟಿರಾಕದೆ ಆಗಲ್ಲ, ಭಾಳ ತನಕ ಅವ್ರಿಗೆ ನೋಡಲಿಲ್ಲ ಅಂದ್ರೆ ಒಂಥರನ ಆಗ್ತೈತಿ. ಅದಕ್ಕೆ ಸ್ವಲ್ಪ ಮಜ್ಜಿಗೆ ಕೊಟ್ಟೆ, ಭೇಟಿಯಾಗಿ ಒಂದು ಸ್ವಲ್ಪ ಕಾಡಿಸಿ ಬರೋಣ ಅವರಿಗೆ. ಸುಮ್ಮನೆ ಕುಂತಿರ್ತಾರೆ ಆಫೀಸ್ ಕೆಲಸ ಮಾಡ್ಕೋತ.
ಆಯ್ತು, ಸುಮ್ಮ ಹೋದರು. ಮಜ್ಜಿಗೆ ಚೆನ್ನಾಗಿದೆ ಮಜ್ಜಿಗೆ.
ಮಿಸ್ಸಿಗೂ ಕುಡಿಸ್ತಾ ಇದ್ದೀರಾ? ಹಾಂ, ಇನ್ನೊಂದು ಸ್ವಲ್ಪ ಮಜ್ಜಿಗೆ ತೊಗೊಂಬರ್ಲ ನಿಮ್ಗೆ?
ಹ್ಞೂ,
ಇನ್ನೊಂದು ಸ್ವಲ್ಪ ಮಜ್ಜಿಗೆ ತೊಗೊಂಬರ್ಲ?
ಮಜ್ಜಿಗೆ ಸಾಕು
ಚಿನ್ನು, ಇನ್ನೊಂದು ಸ್ವಲ್ಪ ಮಜ್ಜಿಗೆ ತೊಗೊಂಬರ್ಲ?
ಸಾಕು ಸಾಕು.
ಇನ್ನೊಂದು ಗ್ಲಾಸು.
ಎಲ್ಲಿ ಬರ್ತಿರ್ತಾರೆ.
ಮುಗೀತಾ ಕೆಲಸ? ಮತ್ತು ಆಫೀಸ್ಗೆ ಹೊರಡವ್ರ?
ಹ್ಞೂ, ಕರೆಕ್ಟ್.
ಎಲೆಕ್ಷನ್ ಡ್ಯೂಟಿಗೆ ಹೊರಡವ್ರ? ಇನ್ನೊಂದು ಸ್ವಲ್ಪ ನಾಷ್ಟ ಮಾಡ್ಕೊಂಡು ನಡೀರಿ, ಇನ್ನೊಂದು ಸ್ವಲ್ಪ ಊಟ ಮಾಡ್ತೀರಿ ನೋಡಿ. ಹ್ಞೂ, ಹಶುವಾಗಿಲ್ಲ?
ಇಲ್ಲ, ಬಂತು.
ಹೋಗೊಂಡು ಬರ್ರಿ ಕೆಳಗಡೆ. ನಿದ್ದೆ ಬರತೈತಿ, ಇನ್ನು ಮಲ್ಕೋತಿ ನೀನೀಗ?
ಇಲ್ಲ, ನಂಗೇನಿದೆ.
ನಾ ಕಾಲೇಜ್ಗೆ ಹೋಗ್ಬೇಕಿಲ್ಲ ಈಗ? ಅಪ್ಪನೂ ಈಗ ಬಿಡ್ತಾರಂತ.
ಯಾವಾಗ? ಬೇಡ.
ಅಲ್ಲ, ಅಪ್ಪನೂ ಆಫೀಸ್ಗೆ ಹೋಗ್ತಾ ಇದ್ದಾರೆ ಈಗ, ಕಾಲೇ ಎಲೆಕ್ಷನ್ ಡ್ಯೂಟಿಗೆ ಹೋಗ್ತಾ.
ಖರೆ ನಾ ಬರುವಾಗ ನನ್ನ ನನ್ನ ಟೈಮಿಗೆ ಸೈಕ್ ಸ್ಕೂಟಿ ತೊಗೊಂಡು ಬರ್ತೇನಲ್ಲ.
ನೀ ಸ್ಕೂಟಿ ತೊಗೊಂಡು ಹೋಗ್ತೀಯಾ? ಭಾಳ ಗರಂ ಆಗ್ತಾಯಿದೆ ಮಾ ಮ್ಯಾಲಂತೂ. ಸ ಅಪ್ಪ ಕಡೆ ಹೋಗಿ ಬಂದೆಲ್ಲ ಸಾಕು ಸಾಕಾಯ್ತು ನಾನು.
ಈಗ ನಾ ನನ್ನ ಸ್ಕೂಟಿ ತೆಗ್ಯಾಕ ಹೋಗ್ಬೇಕು.
ಅಪ್ಪನೂ ಬರ್ತಾ ಇದ್ದಾರೆ, ಅಪ್ಪನೂ ಕಾರ್ ತೆಗಿಯವ್ರು ಈಗ. ನಡೀರಿ ಹೋಗೋಣ ಎಲ್ಲರೂ ಹೊರಗೆ. ನೋಡಿದ್ರೆ ಶಾಂಭವಿನ ಪ್ಯಾಂಟ್ ಮತ್ತು ಅದೆಲ್ಲ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಆಕಿ. ಬಟ್ಟೆ ಭಾಳ ಇದನ್ನ ಐತೆ ಅದು. ಅಂದ್ರೆ ಅದಕ್ಕೆ ಫುಲ್ ಎಫ್ರಾನ್ ಮತ್ತು ಅದು ವೈಟ್ ಪ್ಯಾಂಟ್ ಅದೆಲ್ಲ ಇದು ಡಾಟ್ ಡಾಟ್ ಫ್ಲವರ್ ಅದಾವಲ್ಲ, ಅದಕ್ಕೆ ಎಷ್ಟು ಇದಾಗೈತೆ ನೋಡೋದು. ಈ ಕಾಲೇಜಿಗೆ ಹುಷಾರಾಗಿ ಹೋಗಿ ಬರ್ಬೇಕಾ? ನೀನು ಸ್ಕೂಟಿ ತೊಗೊಂಡು ಹೋಗ್ತಾ ಇದೀಯಾ? ಓಕೆ ಬಂಗಾರ. ಶಾಂಭವಿ ಕಾಣಿಸತ್ತಾ ಇಲ್ಲ ರೀ. ಓಕೆ ಬಾಯ್. ಎಷ್ಟೊಂದು ಬಿಸಿಲಿದೆ, ಇವ್ರಿಗೆ ಬಾಯ್ ಮಾಡಿ ಬಂದೆ ಹೋಗಿ. ಕಾರ್ ತೆಗಿಯೋ ತನಕ ಲಾಕ್ ಮಾಡಿ ಬರೋ ತನಕ ಗೇಟಿಂದ ಎಷ್ಟು ಬೆವರು ಬಂತು, ಸೆಕೆ ಆಯ್ತು ನೋಡಿ ಎಷ್ಟೊಂದು. ಸ ಓಡ್ನಿ ಮುಚ್ಕೊಂಡು ಹಿಂಗೆ ಓಡ್ಕೋತ ಬಂದೆ, ಹೋಗ್ಲಿಕ್ಕೆ ಆಗ್ತಾಯಿಲ್ಲಪ್ಪ. ಎಷ್ಟು ಎಷ್ಟು ಸೆಕೆ ಇದೆ, ಎಷ್ಟು ಸೆಕೆ ಇದೆ, ಇಷ್ಟು ಗರಂ ಹೆಂಗೆ ಆಗ್ತಾಯಿದೆ ಏನು ಬೆಳಗಾವಿ ಒಳಗೆ ಭಾಳ ತ್ರಾಸ ಆಗ್ತಾಯಿದೆಪ್ಪ. ಅದಕ್ಕೆ ಈಗ ಸ್ವಲ್ಪ ಮಜ್ಜಿಗೆ ಅದು ಕುಡ್ದು ಸ್ವಲ್ಪ ಆರಾಮ ಮಲ್ಕೊಳ್ಳೋಣ ಅಂತ ಇದ್ದೀನಿ. ಬೆಳಗ್ಗೆಯಿಂದ ಅವಾಗಿಂದ ಮಾಡ್ತಾಯಿದ್ದೀನಿ ಕೆಲಸ. ಆಯಾಸ ಆಗ್ತಾಯಿದೆ, ಯಾಕೇನು ಗೊತ್ತೇ ಆಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ, ಯಾವುದೂ ಕೆಲಸನ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಆಮೇಲೆ ಆದರೂ ಬೇರೆ ನೀವು ಬೇರೆ ಸಿಕ್ಕಿದ್ದೀರಾ ಮಾತಾಡ್ಲಿಕ್ಕೆ ನಂಗೆ. ಅವಾಗಿಂದ ನಮ್ಮ ಮನೆಯವ್ರು ಇದ್ದರು ನನ್ನ ಜೊತೆ, ಅವ್ರ ಜೊತೆ ಮಾತಾಡಿ ಮಾತಾಡಿ ಅವ್ರಿಗೆ ಕಳಿಸ್ಕೊಟ್ಟೆ. ಈಗ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ. ಈಗ ಸ್ವಲ್ಪ ಏನು ಮಾಡ್ತೀನಿ, ಮಜ್ಜಿಗೆ ಅದು ಕುಡಿದು ರೆಸ್ಟ್ ಮಾಡ್ತೀನಿ. ನೀವು ಸ್ವಲ್ಪ ಮಜ್ಜಿಗೆ ಅದು ತಂಪು ತಂಪು ಮಾಡ್ಕೊಂಡು ಕುಡೀರಿ. ಯಾರಿಗೆ ಅಂಬ್ಲಿ ಇಷ್ಟ ಆಗ್ತದೆ ಅವ್ರು ಅಂಬ್ಲಿನೂ ಮಾಡ್ಕೋರಿ. ಸ್ವಲ್ಪ ಎಲ್ಲ ಫ್ರೂಟ್ಸು ಅದು ಇದು ತಿನ್ನಿರಿ. ಮತ್ತು ನಾ ಆಮೇಲೆ ನಿಮ್ಗೆ ಸಿಗ್ತೀನಿ. ಇಲ್ಲಿ ನೋಡಿ, ನೀರು ಮಜ್ಜಿಗೆ ಎಷ್ಟೊಂದು ಮಾಡಿಟ್ಟಿದ್ದೀನಿ ನೋಡಿ. ಇಲ್ಲಿ ಡಬ್ಬ ತುಂಬ ಇತ್ತು ಇದು, ಅವಾಗಿಂದ ಕುಡಿದು ಕುಡಿದು ಇಷ್ಟು ಖಾಲಿ ಮಾಡಿದ್ದೀವಿ. ಈಗ ಇನ್ನೊಂದು ಸ್ವಲ್ಪ ಇಲ್ಲಿ ನೋಡಿ, ಇನ್ನೊಂದು ಸ್ವಲ್ಪ ಕುಡಿಯೋಣ ಈಗ. ಬರೀ ಮಜ್ಜಿಗೆ ನೀರು ಬರೀ ಇಂಥದ್ರ ಮೇಲೆ ಆಗ್ತಾಯಿದೆ ನೋಡಿ ನಮ್ಮ ಕೆಲಸ. ಮತ್ತು ಈಗ ನೀವು ತೊಗೊಳ್ರಿ ಮಜ್ಜಿಗೆ ಕುಡಿ ಬರ್ರಿ, ನೀವು ಕುಡೀರಿ. ನೀರು ಮಜ್ಜಿಗೆ ಮಾಡಿದ್ದೀನಿ, ಭಾಳ ಗಟ್ಟಿ ಇಲ್ಲ ಏನಿಲ್ಲ. ನೀರು ಕುಡಿಯೋದೇನ ಇದು ಮಜ್ಜಿಗೆ ಕುಡಿದು ಬಿಡೋದು. ಈ ರೀತಿ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೂ ಭಾಳ ಒಳ್ಳೇದು. ಆಮೇಲೆ ಜಾಸ್ತಿ ಸೆಕೆನೂ ಆಗಲ್ಲ ಮತ್ತು ಹೊಟ್ಟೆ ಒಳಗೆ ಸಂಕಟನೂ ಆಗಲ್ಲ ನೋಡಿ. ಹ್ಞೂ ಚೆನ್ನಾಗಿದೆ. ಇಲ್ಲಿ ನೋಡಿ ಎಷ್ಟೊಂದು ನಿದ್ದೆ ಒಳಗಿಂದ ಮಲ್ಕೊಂಡಿದ್ದೆ, ಎಬ್ಬಿಸ್ಬಿಟ್ಟಿದಾರು. ಹೆಂಗಾಗ್ಬಿಟ್ಟಿದೆ ನೋಡಿ. ಜೋರ್ಲೆ ಬಾಗಿಲ ಬಾರಿಸ್ಕೊತ ಕೂತ್ರ ಬಂದೆ. ಈಗ ಬಾಗಿಲ ತೆಗೆದೆ, ಬಾಗಿಲ ತೆಗೆದು ಆಮೇಲೆ ಮತ್ತೆ ಇವ್ರು ಕರ್ಕೊಂಬಂದು ಊಟ ಮಾಡೋಣ ಬರ್ರಿ ಎಲ್ಲರೂ.
ಹ್ಞೂ
ಇಲ್ಲಿ ನೋಡಿ ಮಳೆ ಬರ್ತಾ ಇದೆ, ಘಮ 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 ಮಣ್ಣಿನ ವಾಸನೆ ಬರ್ತಾ ಇದೆ. ಮತ್ತು ಭಾಳ ಸೆಕೆನೂ ಆಗ್ತೈತಿ ಇವತ್ತು, ಮತ್ತು ಮಾಡನು ಮಧ್ಯಾಹ್ನದಿಂದ ಮಾಡಾಗದ. ಇಲ್ಲಿ ನೋಡಿ, ನೋಡೋಣ ರಪ ರಪ ಬಂತಂದ್ರೆ ಗೊತ್ತಾಗ್ತದೆ ಯಾವ ರೀತಿ ಮಳೆ ಬರ್ತದೆ ಗೊತ್ತಿಲ್ಲ. ಬೀಳಾತದ ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಮಣ್ಣಿನ ವಾಸನೆ ಘಮ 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 ಬರ್ತಾ ಇದೆಯಪ್ಪ. ಊಟನೂ ಆಯ್ತು ನಂದು, ನಿಮ್ದು ಊಟ ಆಯ್ತೇನಿಲ್ಲ ಇನ್ನೂ? ಇಲ್ಲಿ ಮಳೆ ಆವಾಜ್ ಬರ್ತಾ ಇದೆನಾ? ಇನ್ನೂ ಜೋರಿಲ್ಲ, ಈಗ ಸ್ಟಾರ್ಟ್ ಆಗದ ನೋಡಿ. ನಿಮ್ಮ ಕಡೆ ಮಳೆ ಬರ್ತಾ ಇದೆನಾ? ಶಾಂಭವಿ ಬಂದು ರಾಡಿ ಎಲ್ಲ ಮಾಡ್ಕೊಂಡು, ಏನಿದೆಲ್ಲ ರಾಡಿ ರಾಡಿ? ಹಾಂ, ಬಾ ರೆಡಿ ಆಗೈತ್ಲ
ಅಲ್ಲಿ ನಂಗೆ ಕಾಲ ಹಿಂಗೆ ಹತ್ತು ಹೋಗ್ಬಿಟ್ಟು.
ನೋಡಿದೆಲ್ಲ ಗಾಡಿ ಹಿಂಗೆ ಹಿಂಗೆ ಮಾಡ್ಕೊಂಬಂದಿದೀಯಾ? ಛೇ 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 ಛೇ, ಭಾಳ ಮಳೆ ಆಯ್ತಾ ಅಲ್ಲಿ? ಹಾಂ, ನೀ ಯಾಕೆ ಕ್ಷಮಾತಿ? ನೋಡಿ ಸೈಕಲ್ ಹವಾ ಹಾಕ್ಬೇಕಾದ್ರೆ ಇವರಿಗೆ ನಮ್ಮ ಮನೆಗೆ ಬರ್ತಾರೆ ನೋಡಿ ಇವರು ದಿನಾಲು. ವಿಠಲ ಎಲ್ಲಿ ಹೋಗಿದ್ದೆ ಎಷ್ಟು ದಿನ? ಎಷ್ಟು ಸಣ್ಣಾಗಿ ಬಂದಿಲ್ಲ? ನಮ್ಮ ಆರಾಮಾಗೈತಿ ನಿಂಗೆ? ಆರಾಮಾಗೈತಿ?
ಇನ್ನೂ ಆರಾಮಾಗಿಲ್ರಿ.
ಇನ್ನೂ ಆರಾಮಾಗಿಲ್ಲ? ಇಲ್ಲ ನೋಡಿ, ಏನು ಮಾಡೋದು ಹೇಳಿ ಹಿಂಗಾದ್ರೆ?
ಸ್ವಲ್ಪ ಆಯ್ತಲ್ಲ.
ಸ್ವಲ್ಪ ಆಯ್ತಾ?
ಹ್ಞೂ, ಸ್ವಲ್ಪ ಪರವಾಗಿಲ್ಲ.
ಹಾಂ ಆಯಿತು.
ಈಗ ಸ್ವಲ್ಪ ನೆಲಕ್ಕೆ ನೀರು ಹಾಕಿದ್ರೆ ಚಲೋ ಆಗೈತೆ.
ಹ್ಞೂ, ಈಗ ಆಫೀಸ್ಗೆ ಹೋಗಿ ಬರೋರ?
ಹ್ಞೂ, ಇವತ್ತಿಂದ ಲಾಸ್ಟ್.
ಹ್ಞೂ, ಓಕೆ ಬಾ. ಹ್ಞೂ ಆಯ್ತು, ಬಾಯ್, ಹುಷಾರಾಗಿ ಹೋಗಿ ಬರ್ರಿ.
ಅಮ್ಮ ಹಂಗೆ ಮುರಿಬೇಡ,
ಯಾಕೆ
ನಂಗೆ ಅಖಂಡ ಮಾಡೋದೈತೆ.
ಹಂಗೆ ಹಂಗೆ ಹಾಕ್ಬಿಡ್ಲಾ?
ಹ್ಞೂ, ಬಾಳೆ ತಗೋ.
ಹಿಂಗೆ ಹಾಕೋದ?
ಹ್ಞೂ.
ಅಖಂಡ ಹಾಕ್ಬಿಡಿ ಇವತ್ತು, ನೋಡೋಣ ಏನಾಗ್ತದೆ.
ಮತ್ತು ಅದು ಸರಿಯಾಗಿ ಇದಾಗಲ್ಲ ಅದು.
ಭಾಳ ನೀರು ಹಾಕಿ ಕುದಿಸ್.
ಭಾಳ ಅಂದ್ರೆ ಒಂದು ಹಂಡೆ.
ನಿನ್ನ ಮುಖ ಅದು ಬರವಾತ್ ನೋಡು.
ಅಲ್ಲ, ಒಂದು ಹಂಡೆ ಹಾಕಲಿ ಭಾಳ ಅಂದ್ರೆ. ಈ ಥರ ಪೀಸ್ ಒಗೆದು ಬಿಡಲಾ?
ಹ್ಞೂ.
ನೋಡಿ ಏನು ಮಾಡೋದು, ಈ ರೀತಿ ಯಾವ ಥರ Maggi ಮಾಡಿಕೊಡ್ಲಿ ಹೇಳಿ. ಹಿಂಗೆ Maggi ಮಾಡ್ತಾರ?
ಮತ್ತೆ ಹೆಂಗೆ ಮಾಡ್ತಾರೆ ಹಂಗೆ ಮುರಿದು ಮುರಿದು ನಂಗೆ ಸರಿ ಅನ್ಸೋದಿಲ್ಲ.
ಹೌದಾ, ನಿಂಗೆ ಅಖಂಡ ಬೇಕು?
ಹ್ಞೂ. ಟೂ ಮಿನಿಟ್ ಇನ್ಸ್ಟಂಟ್ Maggi ಯಾವಾಗೂ ಎರಡು ನಿಮಿಷ ಒಳಗೆ ಆಗಿಲ್ಲ ನೋಡಿ ಇವತ್ತು ಮಟ್ಟ.
ಹೌದು, ನಮ್ದು ಬೇಗ ಆಗಲ್ಲ.
ಯಾಕೆ?
ಅದು ನಾವು ಸ್ವಲ್ಪ ಬಾಯ್ಲ್ ಮಾಡಿ ಮಾಡ್ತೀವಲ್ಲ. ನಾನು ಈ ಈ ರೀತಿ ಹಿಂಗೆ ಮಾಡಿ ಮಾಡ್ತೀನಿ ಅದು Maggi ಯಾವಾಗಲೂ.
ಖರೆ ನಾವು ಮೊದಲು ಮಿಕ್ಸ್ ಮಾಡಿ ಇದು ಮಾಡ್ತಿದ್ವಲ್ಲ.
ಇಲ್ಲ,
ಆ ಇದ್ರೊಳಗಿಂದ ತೆಗೆದು ಪ್ಯಾಕೆಟ್ರೊಳಗಿಂದ ಮಸಾಲೆ ಹಾಕ್ತೇನೆ.
ಸಾಕು ಸಾಕು. ನೋಡಿ ರಸ ನಿಂಗೆ ಇಲ್ಲಿ ನೋಡಿ ಎಷ್ಟು ಹಾಕ್ಲಿ, ಇಲ್ಲಿ ನೋಡಿ ಸಾಕಲ ಇಷ್ಟು ರಸ.
ನಂಗೆ ಹೆಂಗೆ ಗೊತ್ತು, ರಸ ರಸ ಟೈಪ್ ಅನ್ನಿಸ್ಬೇಕಷ್ಟೆ.
ಹಾಂ ಆಯ್ತು ಹೋಗು. ಮತ್ತು ಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕಿ ನೀನು. ಇದು ಸ್ವಲ್ಪ ಐತೆಲ್ಲ, ಇದು ಹಾಕಲಿಲ್ಲ ಇಷ್ಟು.
ಹ್ಞೂ, ಹಾಕ್ಬಿಡು. ಮತ್ತೆ ಏನು ಮಾಡೋ ಮತ್ತೆ.
ಇದು ಸ್ವಲ್ಪ ಇದು ಮಾಡಿ ಹಾಕ್ತೀನಿ. ನಿಂಗೆ ಬೇಕಂದ್ರೆ ಇದು ಸ್ವಲ್ಪ ಬರ್ತೈತೆ ಅದು ಸೈಡಿಗೆ ಹಿಂಗೆ.
ಹುಡ್ಗರು Maggi ತಿನ್ನೋವಾಗ ನೀ ಏನು ಹೇಳಕ್ಕೆ ಇಷ್ಟಪಡ್ತೀಯಮ್ಮ?
ಯಾಕಂದ್ರೆ Maggi ಡೈಜೆಷನ್ ಆಗ್ತದೆ. ಇದ್ರೊಳಗೆ ಏನು ಮಸಾಲೆ ಇರ್ತದಲ್ಲ, ಈ ಮಸಾಲೆಗೆ ಡೈಜೆಷನ್ ಆಗ್ತದೆ ಅದು Maggi.
ನಾ ಬ್ಯಾರೆದು ಹೇಳಕತ್ತೀನಿ, ಯಾರು ಹುಡ್ಗರು ಹಿಂಗೆ Maggi ಅದು ತಿನ್ನೋರು ಇದ್ರಂದ್ರೆ ಮೊದಲು ಅವ್ರು ಊಟನೂ ಮಾಡ್ಬೇಕು.
ಹಾಂ ಹೌದೌದು, ಹ್ಞೂ ಹ್ಞೂ ಅದೇ ಅದೇ.
ಬರೀ Maggi ಅಷ್ಟೇ ತಿನ್ಕೋತ ಕೂತ್ರೆ ನಡೆಯೋದಿಲ್ಲ ಅದು. ಅದು Maggi ಡೈಜೆಷನಾಗ ಹೋಗ್ತೈತೆ ಖರೆ, ವಿಟಾಮಿನ್ಸ್ ಅವು ಇವೆಲ್ಲ ಬೇಕಂದ್ರೆ ಚಲೋಂಗೆ ಬೇರೆ ಊಟನೂ.
ಅದ್ರ ಜೊತೆ ಫೈಬರ್, ಒಳ್ಳೆ ಒಳ್ಳೆ ಡ್ರೈ ಫ್ರೂಟ್ಸ.
ಹ್ಞೂ, ಅದ್ರ ಜೊತೆ ತಿನ್ನಲಿಲ್ಲ ನಡೀತದೆ ಖರೆ, ಸಪ್ರೇಟ್ ಆಮೇಲೆ
ಆಮೇಲೆ ಆದರೂ ಹಾಂ ಆಮೇಲೆ ಅದು ತಿನ್ಬೋದು. ಒಬ್ಬೊಬ್ರಿಗೆ ಮ್ಯಾಗಿನೂ ಇಷ್ಟ.
ಬರೀ Maggi ಅಷ್ಟೇ ತಿನ್ಕೋತ ಕೂತ್ರೆ ಏನೂ ಉಪಯೋಗ.
ಹೌದು ನಿಜಾನ. ಮತ್ತು ಅದು ಹಂಗೆ ಮಾಡೋದು ಬೇಡ. ನೀವು ಮ್ಯಾಗಿನೂ ತಿನ್ನಿರಿ, ಮತ್ತು ಅದ್ರ ಜೊತೆ ಮತ್ತು ಆಮೇಲೆ ಮತ್ತು ಫೈಬರು ತಿ
ಮತ್ತು Maggi ಸ್ವಲ್ಪ ಕಮ್ಮಿ ತಿಂದ್ರೇನ ಚಲೋ.
ಅದೇ ಅದೇ ಯಾವಾಗಾದರೂ ಒಮ್ಮೆ ಅಪರೂಪಕ್ಕಲ್ಲ. ಮತ್ತು ಯಾವುದಾದ್ರು ಹಾಂ ಅದೇ ತಿನ್ಬೇಕು ಅನ್ಸಿದ ಸ್ವಲ್ಪ ಇದನ್ನು ಅನ್ಸಿತ್ತಂದ್ರೆ ಅವಾಗ ತಿನ್ಬೋದು, ನಡೀತದೆ.
ಆರಾಮಿಲ್ದಾಗ ಅದು. ಛೀ,
ನೀರಾಗೆ ಕುತ್ಕೊಂಡು
ಬ್ಯಾರೆ ಪ್ಯಾಂಟ್ ಹಾಕೊಂಡು ಇದು ನಂದೆಲ್ಲ ಹೀಗೆ
ಇರಲಿ ಇಲ್ಲಿ ಪರವಾಗಿಲ್ಲ, ನಡಿತೈತೆ ಬಿಡು. ಅದೇನು ಸ್ವಲ್ಪ ಆಗೈತೆ ಬಿಡು, ಭಾಳ ಹಸಿಗಿಲ್ಲ, ಏನಾಗಲ್ಲ ಬಿಡು.
ಟೈಮ್ ಆಗ್ತೈತೆ ಎಷ್ಟು?
ಹಾಂ ಅಂದ್ರೆ ನಾವು ಆಗ್ತದೆ ಸ್ವಲ್ಪ ಹೊತ್ತಾದ್ಮೇಲೆ ಬಿಸ್ತದ.
ಮತ್ತು ನಂಗೆ ಅದಕ್ಕೆ ಅದ ರೀ.
ಅಲ್ಲ, ನಾ ಹೇಳಿದೆ ನಿಂಗೆ ಹಿಂಗೆ ಹಿಂಗೆ ಬಿಸ್ತೈತೆ ಬೇಗ ಮಾ ಅಂತಂದು, ನೀನು ಬಂದು ನೋಡಾಕ.
ಇದೇನೋ ಬಿಚ್ಚಿ ಬಿದ್ದೈತ್ಲ.
ಹಿಂಗಾಗ್ತದೆ ನೋಡು, ತನ್ನಿಂದ ತಾನೇ ಬಿಚ್ಚಿತಂದ್ರೆ ಸರಿ. ನಾ ತೆಗೆದ್ಕೊಡ್ತೇನೆ. ಹ್ಞೂ ಈ ರೀತಿ ಆಗ್ತದೆ. ಅಂದ್ರೆ ನಿನಗೆ Maggi ನಾ ನೀ ಏನು ಹೇಳಿದೆ ಅಮ್ಮ ಮುರಿಬೇಡ ಅಂತ. ಈಗ ನಿನಗೆ ಹಿಂಗೆ ಉದ್ದುದ್ದ ಹಿಂಗೆ ತಿನ್ನಕ್ಕೆ ಬರ್ತದೆ.
ಹ್ಞೂ
ನೀ ಹೆಂಗೆ ಅದೇ ಟೈಪ್ ಬೇಕಾಗೈತಲ್ಲ.
ಹ್ಞೂ.
ದೇವ್ರ ತಾತಲ್ಲಲ್ಲ ಅದು.
ಇಲ್ಲ ಇಲ್ಲ, ನೀನ ನಮಗೆ ದೇವ್ರ. ಯಾಕಂದ್ರೆ ನೀನ ನೀನ ನಮಗೆ ದೇವತೆ. ನಿನ್ನ ನೀ ಖುಷಿಯಾಗಿದ್ದೆ ಅಂದ್ರೆ ನಾನು ಖುಷಿ ಕಾಣೋದ ನಿಮ್ಮ ಒಳಗೆ.
ಜನಾಗ ಇಷ್ಟು ಇಮೋಷ್ನಲ್ ವಿಡಿಯೋಸ್ ಇಷ್ಟ ಆಗ್ತಾವೇನಿಲ್ಲ.
ಯಾಕಮ್ಮ ಜನ ಅನ್ಬೇಡ, ನನ್ನ ಅಭಿಮಾನಿ ದೇವ್ರದಾರವ್ರ, ಅವರ ದೇವ್ರ, ಅವರಿಂದ ನಾ ಇಷ್ಟು ಮುಂದೆ ಹೋಗ್ತಾ ಇದ್ದೀನಿ.
ಮತ್ತೆ
ಮತ್ತು ನನಗೆ ಅವರಿಗೆ ಜನ ಅನ್ನೋದು ನಂಗೆ ಇಷ್ಟನ ಆಗಲ್ಲ.
ಏನನ್ನು
ದೇವ್ರು ಅನ್ನೋದು ಅಭಿಮಾನಿ ದೇವ್ರ, ಅಭಿಮಾನಿ ನನ್ನ ಅಭಿಮಾನಿ ಆಗ್ಯಾರೇನಿಲ್ಲ ಅವ್ರು.
ದೇವರೆಲ್ಲ ನೆಲದ ಮೇಲೆ ಇರಾಕ ಬಂದ್ರಂದ್ರೆ ಜನ ಎಲ್ಲ ಎಲ್ಲಿ ಹೋಗ?
ಹಾಗಲ್ಲ.
ಈ ಚಮಚ ಬ್ಯಾಡ ನಾವು.
ಹಾಂ, ಇದು ಒಂದು ಇಡ್ತೇನೆ ಸೈಡಕ್ಕೆ, ಮತ್ತು ಅದು ಫೋರ್ಕ್ ಒಂದು ಕೊಡ್ತೇನೆ. ಸಾಲ್ಟ್ ಒಂದು ಸ್ವಲ್ಪ ನೋಡಿ. ಹ್ಞೂ, ಇಲ್ಲಿ ನೋಡಿ ಹಿಂಗೆ ಬರ್ತದೆ ನೋಡಿ. ನೀವು ಮುರಿಯಾಕೆ ಹೇಳಿಲ್ಲಲ್ಲ, ಅದಕ್ಕೆ ಈ ರೀತಿ ಬರ್ತದೆ. ನೀವು ತಿನ್ಬೋದು. ನೀವು ಯಾವ ಥರ Maggi ಮಾಡ್ಕೊಂಡು Maggi ತಿನ್ಕೋತ ಯಾವ ಥರ ಮಜಾ ಮಾಡತ್ತೀವಿ. ಮಳೆನೂ ಸರಿಯಾಗಿ ಆಗಲಿಲ್ಲ, ಎಂಥ ಮಳೆ ಆಯ್ತಪ್ಪ ಅವಾಗಿಂದ, ಸಾಕು ಸಾಕಾಯಿತು. ಇವಳು ಗುಬ್ಬಿ ನೋಡಿ ಇಲ್ಲಿ Maggi ತಿನ್ನಾಕ ಕೂತಾಳೆ ಈಗ. ಇಲ್ಲಿ ನೋಡಿ, ಎಲ್ಲರಿಗೂ ಒಂದು ಬೈಟ್ ಬೈಟ್ ಕೊಡು Maggi ತಗೊಳ್ರಿ, ನಿಮಗೂ ಕೊಡತ್ತಾಳ ನೋಡಿ. ಇಲ್ಲಿ ನೋಡಿ, ಚಮಚನ ಬಾಯಾಗ ಚುಚ್ಕೊಂಡ್ಲೇನಪ್ಪ, ಮುಳ್ಳಿನ ಚಮಚ ತೊಗೊಂಡು ಕೂತಿದ್ದಾಳೆ ಗುಬ್ಬಿ. ತಿನ್ನು. ನಾನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಇವತ್ತೇನೇನು ಮಾಡಿದೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಮತ್ತು ಕಮೆಂಟ್ ಮಾಡಬೇಕು. ಮತ್ತು ನೀವು ಖುಷಿಯಿಂದ ಇರಬೇಕು, ನಗ್ನಗ್ತಾ ಇರಬೇಕು. ಈ ಮನೆ ಮಗಳ ಸಲುವಾಗಿ ನಿಮ್ಮ ಸಪೋರ್ಟ್ ನನಗೆ ಭಾಳ ಬೇಕಾಗ್ತದೆ. ನಿಮ್ಮಿಂದ ನಾನು ಇಷ್ಟು ಮುಂದೆ ಬರ್ತಾಯಿದ್ದೀನಿ. ನೀವೆಲ್ಲ ಚೆನ್ನಾಗಿರ್ಬೇಕು ನೋಡಿ. ಮತ್ತು ನಾಳೆ ನಿಮಗೆ ನಾನು ಹೊಸ ಲಾಗ್ ತೊಗೊಂಡು ಎಂಟು ಗಂಟೆಗೆ ಮತ್ತೆ ಸಿಗ್ತೀನಿ. ವಿಡಿಯೋ ನೋಡಿ ಸಲುವಾಗಿ ನಿಮಗೆ ಭಾಳ ಧನ್ಯವಾದ ನೋಡಿ.